ನಾವು ಒಯ್ಬೇಕತ್ತ ಬಹಳ ಕಸಟಿ ಮಾಡಿದೆ.
ಹ್ಮ್. ಸಾವಕಾಶ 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 ಸಾವಕಾಶ.
ನನ್ನ ಮನೇಲಾರ ಜಾಗಿ ತಂದು ಪಟ್ಟ ಹೊಡೆ ರಂಟಿ.
ಹೌದಾ? ಹ್ಮ್.
ನಾ ಓದ್ತೀನಿ.
ಎಲ್ಲಿ ಹೋಗ್ತಿ? ಎಲ್ಲಿ ಹೋಗ್ತಿ? ಇಲ್ಲಿ ಕೂಡಿಲ್ಲಿ, ಇಲ್ಲಿ ಇಲ್ಲಿ ಕೂಡು. ಹಂಗ ಹೋಗಕ್ ಬಂದಿತ್ತು ಬಿಟ್ಟಿಲ್ಲ ನಾವು. ಹಾ, ಈಗ ಈ ಪೂರಾ ಹೊರಗೆ ಹೋಗುದು ಈಗ. ಏನು ಈಗ ಪೂರಾ ಹೊರಗ. ಮತ್ತೊಂದು ಜನ್ಮದಾಗ ಹೋಗು, ಆರಾಮದಿಂದ ಹುಟ್ಟಿ ಬಾ, ಅಲ್ಲಿ ನಿನ್ನ ಆರಾಮದಿಂದ ಸಿಗ್ತದ. ಈಗ ದೆವ್ವಾಗಿ ಈಕಿ ಮೈಯೊಳಗೆ ಎಷ್ಟು ದಿವಸ ಇದ್ರೆ ಏನಾಗೋದು ನಿನಗೆ? ನೋಡಿ, ವಿಚಾರ ಮಾಡಿ. ನಿನಗೊಂದು ಜನ್ಮ ಕೊಡಿಸ್ತೀನಿ. ಹಾ, ಹೊಸ ಜನ್ಮ. ಯಾರಮ್ಮ? ಯಾರು ಹೇಳ್ಬೇಕು? ಏನ್ ಹೆಸರು ನಿಂದು? ಸುಮ್ಮನೆ ಕೂತ್ರ ನಿನಗೆ ಒಳ್ಳೇದು ಮಾಡಬೇಕೋ ಬೇಡ? ಬೇಡ ಯಾಕೆ? ನಿನಗೆ ಒಳ್ಳೇದು ಮಾಡೋದು ಬೇಡ ಬೇಡ. ಎಷ್ಟು ದಿವ್ಸದಿಂದ ಅದಿ ಇಲ್ಲಿ? 2 ದಿವಸ ಆತ್ ನೀ ಬಂದು ಈ ದೇಹದೊಳಗೆ. ಮಾತಾಡ ನನ್ನ ನೀನು ಮಾತಾಡ್ಲಿಲ್ಲ ಅಂದ್ರೆ ಹೆಂಗೆ? ಮಾತಾಡೋದಿಲ್ಲ ಯಾಕ? ಏನಾಗಿದೆ? ಮಾತಾಡಬೇಡ ಅಂತ ಹೇಳ್ಯಾರ?
ನಾ ಹೋಗಲ್ಲ.
ಹಾ?
ಹೋಗಲ್ಲ.
ಹೋಗಬೇಡ. ಆದ್ರೆ ಹೋಗೋಕ್ಕಿಂತ ಮೊದ್ಲು ನನ್ನ ಹೆಸರು ಹೇಳಲ್ಲ ನೀ ಯಾರು ಅಂತ ಹೇಳಿ. ಯಾಕೆ ಹೋಗುದಿಲ್ಲ ಏನು ಒಂದು ಕಾರಣ ಹೇಳು. ನಾನು ನಿನಗೆ ಒಳ್ಳೆ ಕಾರಣ ಇದ್ರೆ ಬಿಟ್ಟು ಬಿಡ್ತೀನಿ, ನಾನೇನು ಇಲ್ಲಿಂದ ಕಳ್ಸುದಿಲ್ಲ. ನೀ ಹೇಳುವ ಕಾರಣ ನನಗೆ ಸರಿ ಅನಿಸ್ತು ಅಂದ್ರೆ ನಿನಗ ಈ ದೇಹದಿಂದ ಹೊರಗೆ ಕಳ್ಸುದಿಲ್ಲ. ಯಾಕೆ ಹೊಲ್ಲೆ ಅಂತಿ? ಹೋಗುದಕ್ಕೆ ಯಾಕೆ ಹೊಲ್ಲೆ ಅನ್ನಕತ್ತಿ ನೀನು? ನಿನ್ಗೇನಾರ ಬೇಕು ಹೇಳ ನಾನು.
ನಂಗೆ ಯಾನು ಬೇಡ.
ನೀ ಗಂಡು ಹೆಣ್ಣು?
ಇಬ್ರು ಇದ್ದೆವು.
ಇಬ್ರಿದ್ರಿ? ಅಬ್ಬಬ್ಬಬ್ಬಬ್ಬ, ಎಷ್ಟು ದಿವ್ಸ ಅಂದ್ರಿ ಇಲ್ಲೇ?
ಅಲ್ಲೇ ಅವ್ರು ಇದ್ದೆವು.
ಅಲ್ಲ, ಎಷ್ಟು ದಿವಸ ಆತ ಇದ್ದು?
ನಾ ಭಾಳ ದಿನ ಆಯ್ತು.
ನೀ ಹೆಣ್ಣೇನ ಗಂಡ ನೀ?
ಹೆಣ್ಣು.
ಏನ್ ಹೆಸರು?
ನಿನ್ನ ಹೆಸರೇನು? ಹೆಣ್ಣಿನ ಹೆಸರು ಹೇಳ್ಬೇಕು, ಗಂಡಿನ ಹೆಸರು ಹೇಳ್ಬೇಕು ನಮ್ಗೆ.
ಶಾಂತಪ್ಪ.
ಶಾಂತಮ್ಮ.
ಶಾಂತಪ್ಪ.
ಈ ಗಂಡನೇ ಶಾಂತಪ್ಪ. ಈಗ ನಾನು ಹೆಣ್ಣು, ಅಗಳೇ ಹೆಣ್ಣು ಗಂಡು ಎರಡು ಕೂಡ ಅಂದ್ರೆ ಈಗ ಶಾಂತಪ್ಪ ಮಾತಾಡ್ತೀಯ, ಸರಿನೇ? ವಾ ಶಾಂತಪ್ಪ, ಎಷ್ಟು ದಿವಸದಿಂದ ಇದ್ದೀನಿ ನೀನಿಲ್ಲಿ? ಎಷ್ಟು ದಿವಸದಿಂದ ಈ ದೇಹದಲ್ಲಿದ್ದೀನಿ? ಆಯ್ತು,
8-10 ವರ್ಷ ಆಯ್ತು.
10 ವರ್ಷ ಆತ, ಹೌದಾ? ನೀ ಹೆಂಗ್ ಸತ್ತಿ?
ನಂಗೆ ನಡ್ಲಿಕ್ಕೆ ಬರ್ತಿದ್ದಿಲ್ಲ.
ನೀನ್ ನಡಿಲಿಕ್ಕೆ ಬರ್ತಿದ್ದಿಲ್ಲ ಅವಾಗ ನೀ ಸತ್ತಿ, ಹೌದಾ? ಶಾಂತಪ್ಪ ಅಂತ ಹೆಸರು ಇಟ್ಬಿಟ್ಟಿದ್ರ? ಇಟ್ಟಿದ್ರು. ಹೆಂಗ್ ಸತ್ತಿ? ತಂದೆ ತಾಯಿ ಜೀವಂತರಿದ್ರ ಅವಾಗ? ಇಲ್ಲ. ನೀ ಹುಟ್ಟಿದ ಎಷ್ಟು ದಿವ್ಸಕ್ಕೆ ನಿನ್ ತಂದೆ ತಾಯಿ ಸತ್ರು?
ತಂದೆ ತಾಯಿ ಎಲ್ಲ ಬಿಟ್ಟು ಬಂದಿದ್ದು. ನಾ ಸೊಲ್ಲಾಪುರ ಊರಿಗೆ ಬಂದು ನನಗೆ ಅಲ್ಲಿ ನನ್ನ ಹೆಂಡತಿ ಗಂಡನ ಎರಡು ಕಡೆಗಿದ್ದೆವು ಪತ್ರ ಡಬ್ಬದಾಗ. ನಾ ಅಲ್ಲಿ ಸತ್ತಿದ್ವು.
ಅಲ್ಲಿ ಸತ್ತೇನು? ಮತ್ ಕರೆ ಹೇಳಲ್ಲ, ಮತ್ತೆ ಏನೋ ಸಣ್ಣ ಸತ್ತಿ ಯಾವ ಸತ್ತಿ ಏನೇನು ಹೇಳ್ಕೊಂಡ್ ಕುಂದಿರ್ತಿ ನಮ್ಗೆ. ನೀ ಸೊಲ್ಲಾಪುರ್ನಾಗ ಸತ್ತಿ. ನಿನ್ ಹೆಂಡ್ತಿ ಅದಾಳೇನು ಈಗ? ಅದಾಳ? ಏನ್ ಮಾಡ್ತಾಳ ಆಕಿ ಈಗ? ಆಕಿ ಅದಾಳ ಇಲ್ಲ? ಹೇಳು. ಹಂಗ ನಿನ್ನ ಊರು ಯಾವ್ರಂಗ? ನೀ ಸೊಲ್ಲಾಪುರಕ್ಕೆ ಬಂದಿ, ಯಾವ ಊರಿಂದ ಬಂದಿ ನೀನು?
ನಾಗುಸುರ. ನಾಗುಣಸುರ.
ನಾಗಣಸೂರದಿಂದ ಸೊಲ್ಲಾಪುರಕ್ಕೆ ಬಂದಿದ್ದಿ. ದುಡಿಲಕ್ಕೆ ಬಂದಿದ್ದಿ, ಅದಕ್ಕೆ ಬಂದಿದ್ದೀನಿ ದುಡಿಲಿಕ್ಕೆ. ಹೆಂಗ್ ಸತ್ತಿ ನೀನು? ನಿಂದ ಏನು ಆಶಾನು ನನಗೆ ಹೇಳು. ನನಗೆ ನಾನು ನಿನಗೆ ಸರಳ, ನಿನ್ಗೆ ಏನು ಬೇಕು ಅದನ್ನ ಮಾಡ್ತೀನಿ. ಶಾಂತಪ್ಪ, ನಾಗಣಸೂರದಿಂದ ನಿನ್ನ ಸ್ವಂತ ಊರು ನಾಗಣಸೂರು, ಹೌದಾ? ಅಲ್ಲಿಂದ ನೀನು ಸೊಲ್ಲಾಪುರಕ್ಕೆ ಬಂದಿ. ಏನ್ ಕೆಲ್ಸಕ್ಕೆ ಬಂದಿ ನೀನು?
ನನ್ನ ಹೆಂಡತಿ ತಂದಾಳ ಮಾಡಿ ಉಳಕ, ನನ್ಗೆ ನಡ್ಲಿಕ್ಕೆ ಬರ್ತಿದ್ದಿಲ್ಲ.
ಕೈಕಾಲು ಹೋಗಿದ್ವನು, ಹೌದಾ? ಹಾ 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 ಮತ್ತೆ ಹಂಗೆ ಹೇಳ, ನನ್ನ ಕೈಕಾಲಿಗೆ ನಾವು ಅಂತ ಹೇಳಿ ನನಗೆ ಗಲ್ಲಾಡಿಸ್ಬಿಟ್ಟಿಪ್ಪ. ಏನಪ್ಪ ಶಾಂತಪ್ಪ? ನಿನ್ನ ಹೆಂಡ್ತಿ ಕರ್ಕೊಂಡು ಬಂದ್ಲು. ನಿನ್ನ ಹೆಂಡ್ತಿ ಸೊಲ್ಲಾಪುರದಕ್ಕೆ, ಹೌದಾ? ಹೌದಾ? ಸೊಲ್ಲಾಪುರದಕ್ಕೆ ನಿನ್ಗೆ ನಾಗಣಸೂರಕ್ಕೆ ಮಾಡಿ ಕೊಟ್ಟಿದ್ರು. ಅಲ್ಲಿ ನಾಗಣಸೂರದಾಗಿದ್ದೆ.
ನೀನ್ ಹೆಂಡತಿ ಕರ್ಕೊಂಬಂದ್ಲು ಸೊಲ್ಲಾಪುರಕ್ಕ, ಬೇರೆ ಮನಿ ಮಾಡಿ ಇದ್ರಿ ಸಪ್ರೇಟ್. ಹಾ, ನಿನ್ಗೇನಾತ ಅವಾಗ ಸಾಯ್ಲಿಕ್ಕೆ ಏನಾಗಿತ್ತು? ಯಾವ ಕಾರಣದಿಂದ ಸತ್ತಿ ನೀನು? ಹ್ಮ್ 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 ನನ್ ಜೋಡಿ ಮಾತಾಡ್ಬೇಕು, ಮಾತಾಡ್ಬೇಕು. ಬಾಯ್ಲಿಂದ ಮಾತಾಡ್ಬೇಕು. ಯಾವ ಕಾರಣದಿಂದ ಸತ್ತಿ? ನೀ ಹೆಂಗ್ ಸತ್ತಿ? ಏನಾಗಿತ್ತು ನಿನಗ? ಶಾಂತಪ್ಪ, ಹೆಂಗ್ ಸತ್ತಿ?
ಹೊಟ್ಟೆ ಕಡಿತಿತ್ತು.
ಹೊಟ್ಟೆ ಕಡಿತಿತ್ತು. ದವಾಖಾನೆ ತೋರ್ಸಿದ್ರಿ?
ತೋರ್ಸಿಲ್ಲ.
ತೋರ್ಸ್ಲಿಲ್ಲ. ಹೊಟ್ಟೆ ಕಡಿದ್ರಾಗ ಸತ್ತಿ. ಎಷ್ಟು ವಯಸ್ಸಾಗಿತ್ತು ನಿನ್ಗ ಅವಾಗ? ಎಷ್ಟು ವಯಸ್ಸು?
40 ವರ್ಷ, 40 ವರ್ಷ.
40 ವರ್ಷ ಆಗಿತ್ತು ನಿನಗ. ಮಕ್ಕಳಾಗಿದ್ವು ನಿನ್ಗ? ಮಕ್ಕಳಾಗಿದ್ವು? ಮಕ್ಕಳದಾವ ಈಗ? ಅವೇನ್ ಮಾಡ್ತಾವ ಈಗ?
ಎರಡು ಪೋರ್ಗಳು.
ಎರಡು ಪೋರ್ಗಳದಾವ. ಮತ್ತ ಅವ್ರ ನಿನ್ನ ಹೆಂಡತಿ ಮದ್ವಿ ಮಾಡಿ ಕೊಟ್ಲೇನು ಅವ್ರಿಗೆಲ್ಲ? ಮದ್ವಿ ಮಾಡಿಕೊಟ್ಟಾಳ. ಮತ್ತೆ ನೀನು ಅಲ್ಲೇ ಅಲ್ಲೇ ನಿನ್ನ ಹೆಂಡತಿ ಕಡೆ ಹೋಗ್ಬೇಕಾಗಿತ್ತಲ್ಲ ನೀನು. ಈ ದೇಹದಾಗ ಯಾಕೆ ಬಂದಿ?
ಅವ್ರ ಅಲ್ಲೇ ಇವ್ರು. ಅವ್ರ ಮನಿ ಬಲ್ಯಕ್ಕೆ ಇದ್ದನ.
ಹೌದಾ? ಸರಿ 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 ಸರಿ. ನೀ ನಿನ್ನ ಮನಿ ಬಾಜುಕ್ ಈ ಈ ಈ ಹೆಣ್ಮಗಳು ಇದ್ಲು, ಅದಕ್ಕ ನೀ ಅದ್ರಾಗ ಬಂದಿ.
ಎಷ್ಟು ಚೌಕಾಸ ಹಚ್ಚಲ್ತಿದ್ಯ?
ಹೇಳಿ ಹೇಳು, ನನಗೆ ಉತ್ತರ ಕೊಡ್ಬೇಕು ನೀನು. ನೋಡು, ನನಗೆ ಉತ್ತರ ಕೊಟ್ರೆ ನನಗೆ ಏನೋ ಒಂದು ವಿಷಯ ಆಗ್ತದೆ. ನೀ ಶಾಂತಪ್ಪ, ನೀನು ಇದ್ರ ಹೆಸರೇನು? ಮಂಗಲ. ಮಂಗಲ ಅವ್ರ ಮನಿ ಹತ್ರ ನಿನ್ ಮನಿ ಇತ್ತು. ಹೇಳ.
ನಾ ಎರಡು ಮಂದಿ ಇದ್ದೇವ್ ನೋಡು ಜೋಡಿ. ಹೋಗಲ್ಲ. ಎರಡು ಮಂದಿ ಇದ್ದೇವ್, ಹೋಗಲ್ಲ.
ಇಬ್ರು ಅದ್ರಿ ಯಾರ್ ಮತ್ತ ಅವ್ರ ಈಗ ನಿನ್ ಜೋಡಿ ಇದ್ದವ್ರು ಯಾರ? ಇನ್ನೊಬ್ರು ಯಾರ? ಏನ್ ಹೆಸರು ಅವ್ರದ್ದು?
ಕಾಶಿಬಾಯಿ.
ಕಾಶಿಬಾಯಿ. ಕಾಶಿಬಾಯಿ, ಕಾಶಿಬಾಯಿ ಆಕಿನೂ ಸತ್ಲನ್? ನೀ ಸಾಯೋಕ್ಕಿಂತ ಮೊದ್ಲು ಕಾಶಿಬಾಯಿ ಸತ್ಲೋ, ನೀನ್ ಸತ್ ಮೇಲೆ ಕಾಶಿಬಾಯಿ ಸತ್ಲೋ?
ಕಾಶಿಬಾಯಿ ಸತ್ತಾಳ.
ಮೊದಲ. ಕಾಶಿಬಾಯಿ ಸತ್ತು ಈ ದೇಹದಾಗ ಬಂದ್ಬಿಟ್ಟಿದ್ಲು. ಮಂಗಲ ಹೌದು, ಸೋಲಾಪುರದಾಗ ಸತ್ತಾಳ.
ಆಕಿ ಬಿ ಅಲ್ಲೇ ಸತ್ತಾಳ.
ಹಾ, ಕಾಶಿಬಾಯಿಗೂ ಮತ್ತು ನಿನ್ನ ಇವಂಗ ಏನ್ ಸಂಬಂಧ? ಶಾಂತಪ್ಪಗೆ ಏನ್ ಸಂಬಂಧ?
ಕಾಶಿಬಾಯಿ ಬೇರೆ ಜಾತಿಗೆ, ನೀ ಬೇರೆ.
ಮನ್ಯಾನ ಹಾಕಿದ್ದ.
ಕಾಶಿಬಾಯಿ ಮನೆ ನಕ್ಕಿದಾಳ, ಹೌದಾ? ಹಾ, ಆದ್ರೆ ಶಾಂತಪ್ಪ ಹೊರಗಿನವ, ಹೌದಾ? ಕಾಶಿಬಾಯಿಗೆ ಶಾಂತಪ್ಪಗೆ ಏನೋ ಸಂಬಂಧ ಇತ್ತೇನು? ನನ್ನ ಜೋಡಿ ಮಾತಾಡ್ಬೇಕಲ್ಲ.
ನೀ ಯಾಕೆ ಮೈ ಮೇಲೆ ತೊಲಗತ್ತಿದಿ?
ಯಾಕ?
ಯಾಕೆ ತೊಲಗತ್ತಿದಿ?
ಈ ನೋಡು, ಏನು ಕಾರಣ ಕೇಳಕತ್ತೀನಿ ನೀ.
ಹೋಗಲ್ಲ.
ಹ?
ಹೋಗಲ್ಲ.
ಈಗ ಶಾಂತಪ್ಪ ಹೋಗ್ತಾನ, ಮುಂದೇನ್ ಮಾಡ್ತೀವಿ ಅವಾಗ? ಕಾಶಿಬಾಯಿ, ನೀನ್ ಇಷ್ಟೆಲ್ಲ ಜಿದಾಡಕತ್ತಿ, ಶಾಂತಪ್ಪನ ಹೊರಗೆ ಕಳಿಸ್ಬಿಡ್ತೀನಿ ಹೇಳೀಗ. ಶಾಂತಪ್ಪನ ಹೊರಗೆ ಕಳಿಸ್ಬಿಡ್ಲಿ ಈ ದೇಹದಿಂದ? ಕಳಿಸ್ಲಿ ಅವನ್ನ?
ಕಳ್ಸು.
ಅವನ್ ಕಳಿಸ್ಬಿಡ್ಲಿ, ನೀವು ಒಬ್ಬಕಿನ ಇರ್ತಿ. ಅವ್ ಹೋಗ್ಲಿ. ಯಾಕೆ ಕಿರ್ಕಿರ್ ಮಾಡಕತ್ತೇನೆ ನಿನಗ ಶಾಂತಪ್ಪ?
ನಾವ್ ಎರಡು ಮಂದಿ ಇರ್ತೇವ್.
ಇಬ್ರು ಕೂಡ ಇರ್ತೀರಿ ಮತ್ತೆ. ಏನದ ನಿಮ್ದು ವ್ಯವಹಾರ ಐತೇನೇನಾರ? ವ್ಯವಹಾರ ಐತಿ ಏನಿಲ್ಲಲ್ಲ? ಮತ್ತೆ ಯಾಕೆ ಇಬ್ರು ನೀವಿಬ್ರು ಇರ್ತೀವಿ ಅಂತ ಅನ್ಲಿಕತ್ತೀರಿ? ಏನ್ ಬೇಕು ನಿನ್ಗೆ? ತಪ್ಪ ಸುಮ್ಮನೆ ಕೂತಾನಲ್ಲ ಈಗ.
ನಾ ಮಂದಿ ಮನೆಗೆ ಹೋಗಿಲ್ಲ.
ಹೋಗಿಲ್ಲ.
ನಾನು ಮನಿ ನಾ ಬಂದೆವು.
ನಿನ್ನ ಮನೆಗೆ ನೀ ಬಂದಿ ಕಾಶಿಬಾಯಿ, ಹೌದಾ? ಹಾ, ಮತ್ತ ಅವ ಶಾಂತಪ್ಪ ಎಲ್ಲಿ ಬಂದ?
ಅವ ಇದ್ದ, ಜೋಡಾಗಿದ್ದೆವು.
ಜೋಡಾದ್ರಿ. ನೀ ಮೊದಲ ಈ ದೇಹದಾಗ ಬಂದೋ ಏನು ಶಾಂತಪ್ಪ ಮೊದಲ ದೇಹದಾಗ?
ಅಲ್ಲೇ ನಮ್ಮ ಮನೆ ಹಿಂದೇನೋ.
ಅವನು ಅಲ್ಲೇ ಅದಾನ. ನೀ ಸತ್ತು, ನೀ ಕಾಶಿಬಾಯಿ ನೀನು ಸತ್ತ ಮೇಲೆ ಈ ಮಂಗಲನ ಮೈಯಾಗ ಬಂದಿ, ಹೌದಾ? ನಿನ್ಗೆ ಏನೇನ್ ತ್ರಾಸ ಆಕೈತಿ ನನಗೆ ಹೇಳು.
ನಾನಿಲ್ಲ, ನಾ ಗೋಳಿ ತಿಂದ್ ಸತ್ತು.
ಹೌದಾ? ನೋಡು, ಕಾಶಿಬಾಯಿ ಆತ್ಮಹತ್ಯೆ ಮಾಡ್ಕೊಂಡ್ಲು ಗುಳಿಗೆ, ಹೌದಾ? ನೋಡಿ ಎಷ್ಟು ಸತ್ಯ ಅದು ಕರೆಕ್ಟ್ ಹೇಳ್ತ. ಹಾಂ, ಕಾಶಿಬಾಯಿ ಹೇಳು ಹೇಳು, ನೀ ಆತ್ಮಹತ್ಯೆ ಮಾಡ್ಕೊಳ್ಬೇಕ. ನೀನ್ ನನಗೆ ಬಡ ಬಡ ಉತ್ತರ ಕೊಟ್ಬಿಡು, ನೀನು ಕುಲ್ಲ ಮಾಡ್ತೀನಿ ನಾನು. ಹಾ, ನಿನ್
ನಂಗ್ ಮನ್ಯಾಗ ಬಾಳ ತ್ರಾಸಿತ್ತು.
ಹ್ಞೂ, ಭಾಳ ತ್ರಾಸ ಇತ್ತು. ಹಾ, ಅದಕ್ಕೆ ನೀನು
ನಾ ಜೀವ ಮೀರಿ ಮಾಡಿಕೊಂಡು.
ಹಾ? ಏನ್ ಮಾಡಿದಿ?
ಕಾಶಿಬಾಯಿ ಗಂಡ ಏನ್ ಮಾಡಿದ್ರು? ನಿನಗೆ ಬಾಳ್ ಕಾಡ್ತಿದ್ರ? ಅತ್ತಿ ಮಾವ ಕಾಡ್ತಿದ್ರ? ಕಾಶಿಬಾಯಿ, ಕಾಶಿಬಾಯಿ, ನನ್ ಜೋಡಿ ಮಾತಾಡ, ಮಾತಾಡ. ಅಳೋದು ಬಿಡು. ಅಳೋದು ದುಃಖ ಮಾಡೋದು ಬಿಡು, ಬಿಡು, ದುಃಖ ಮಾಡೋದನ್ನು ಬಿಡು. ಕಾಶಿಬಾಯಿ, ನೀನಂತೂ
ನಾ ಯಾರಿಗ್ ಹೇಳಿಲ್ಲ. ನಾನು ಆತ್ಮದಾಗ ನಾನೇ ಮಾಡ್ಕೊಂಡಿದ.
ನೀನೇ ಆತ್ಮಹತ್ಯೆ ಮಾಡ್ಕೊಂಡಿ. ಹೆಂಗ್ ಮಾಡ್ಕೊಂಡಿ? ಹೆಂಗ್ ಮಾಡ್ಕೊಂಡಿ? ಉರ್ಲಾಕೊಂಡಿ? ಉರ್ಲಕ್ ಅಲ್ಲ, ಮತ್ತೇನ್ ಮಾಡಿ? ಏನ್ ಮಾಡಿ? ಏನ್ ಮಾಡಿದಿ?
ಗೋಳಿ ತಿಂದಿದ.
ಗುಳಿಗೆ ಎಷ್ಟು ಗುಳಿಗೆ ತಗೊಂಡಿ?
2, 3, 4.
ಅಯ್ಯೋ ಅಯ್ಯೋ, ಹಾ, ಗುಳಿಗೆ ತಗೊಂಡ.
ತರಸ್ ತರಸ್ ಆಯ್ತು.
ಹಾ, ನೀ ಏನ್ ಮನ್ಯಾಗ ಸತ್ತು ಏನ್ ದವಾಖಾನೆ ಕರ್ಕೊಂಡು ಹೋದ್ರು?
ದವಾಖಾನೆ ಕರ್ಕೊಂಡ್ ಹೋಗಿದ್ರು, ಹಾದೇ ಸತ್ತಿದ.
ಹೌದಾ? ಹಾ ಹಾ ಹ್ಮ್ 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 ಈಗ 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 ಹೇಳು, ನಿನಗೆ ಈಗ ಏನ್ ಬೇಕು ನಿನಗೀಗ?
ಮನೇಲಿ ಅಂತೇಳಿ ಬಂದಿದನ.
ಮನಿ ಅಂತ ಬಂದಿ, ಮತ್ತೆ ಬಂದಿ, ಹೌದಾ? ಹಾ, ಮನಿ ಅಂತ ಬಂದಿ, ಹೌದಿಲ್ಲ? ಈಗ ಹೇಳ, ಈಗ ನೀ ಎಷ್ಟು ವಯಸ್ಸಿದ್ದಾಗ ನೀನು ಆತ್ಮಹತ್ಯೆ ಮಾಡ್ಕೊಂಡಿ? ನೀ ಎಷ್ಟು ವಯಸ್ಸಿತ್ತು ನನಗೆ ನೀ ಆತ್ಮಹತ್ಯೆ ಮಾಡ್ಕೊಂಡಿ?
ನಾ ಎಟ್ಟಿತ್ತವ?
ಹಾ? ಎಷ್ಟಿದ್ದು?
ನಾ ಸತ್ತಿ 15-16 ವರ್ಷ ಆಯ್ತು.
ಈಗ ಸತ್ತ 10-15 ವರ್ಷ ಆತ. ಹ್ಮ್ ಹ್ಮ್ 10-15 ವರ್ಷ ಆತು. ಅವಾಗ ನಿಂದು ನೀನು ಇದೇ ಮಂಗಲನ್ಮಯ ಆಗದಿಯಾ? ನಿನ್ಗೆ ಏನೇನ್ ಬೇಕೆಲ್ಲ ಮಾಡ್ಕೊಂಡು ತಿಂತಿದ್ದೆ? ಏನೇನೇನ್ ಮಾಡ್ಕೋತಿದ್ದೆ?
ಏನ್ ಜಾಬ್ ಬೇಡುದು.
ಹ್ಮ್ ಹ್ಮ್ ಮತ್ತ ಹೌದು, ನೀ ಮಾಡ್ದಿ, ಈಗ ಏನೇನು ಬೇಕಾದ್ರೆ ತಿಂದು ಬದುಕಿದಿ 15 ವರ್ಷದಿಂದ ಇದೇದಾಗದಿ ನೀನು, ಹೌದಾ? ಹಾ, ಆದ್ರ ಇವ ಅವನ ಹೆಸರು ಶಾಂತಪ್ಪ ಯಾವಾಗ ಬಂದ ಒಳಗ?
ಅವ ಹಿಂದಿ ಕಡೆ ಬಂದಾನ.
ಹಿಂದಿಗಡೆ ಬಂದ. ಹಾ, ಈಗ ಕಾಶಿಬಾಯಿ ಅದಾಳೇನು? ಕಾಶಿಬಾಯಿ
ನಾ ಏಸ ಸರಿ ಬಂದಿದ, ಕುತ್ಲಿ ಒತ್ತಿದ, ಆಕಿ ಹೊತ್ತ ಕುತ್ಲಿ ಒತ್ತಿ ಕೊಟ್ಟಿಲ್ಲ ನನಗ.
ಹ್ಮ್ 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 ಈಕಿನ ಕುತ್ತಿಗೆ ಓಹೋ ಮಂಗಲ. ಹಾ ಹ್ಮ್
ನಾವ್ ಒಯ್ಬೇಕತ್ತ ಬಹಳ ಕಸಟಿ ಮಾಡಿದ.
ಹ್ಮ್ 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 ಸಾವಕಾಶ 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 ಸಾವಕಾಶ.
ನನ್ನ ಮನೇಲಾರ ಜಾಗಿ ತಂದ್ ಪಟ್ಟ ಹೊಡೆ.
ಹೌದಾ? ಹ್ಮ್. ಎಲ್ಲಿ ಹೋಗ್ತಿ? ಎಲ್ಲಿ ಹೋಗ್ತಿ? ಇಲ್ಲಿ ಕೂಡಿಲ್ಲಿ, ಇಲ್ಲಿ ಇಲ್ಲಿ ಕೂಡು. ಹಂಗ ಹೋಗಕ್ ಬಂದಿಕ್ ಬಿಟ್ಟಿಲ್ಲ ನಾವು. ಹಾ, ಈಗ ಈ ಪೂರಾ ಹೊರಗೆ ಹೋಗುದು ಈಗ.
ಏನು ಈಗ ಪೂರಾ ಹೊರಗ ಹೋಗೋರು. ಆ ಶಾಂತಪ್ಪನ ಕರ್ಕೊಂಡು ಹೋಗ್ಬಿಡು ನೀವು ಹೊರಗೆ. ಒಂದು ಬೇರೆ ಜಾಗ ಕೊಡಿಸ್ತೇನೆ ನಿಮ್ಗೆ, ಆ ಜಾಗಕ್ಕೆ ಹೋಗ್ರಿ. ಈ ಮಂಗಲಾನ್ ಮೈಯೊಳಗಿಂದ ಶಾಂತಪ್ಪನು ಹೊರಗೆ ಹೋಗ್ತಾನ, ಕಾಶಿಬಾಯಿ ನೀನು ಹೊರಗೆ ಹೋಗು. ಆಕಿಗೆ ಆರಾಮದಿಂದ ಬದುಕಾಕ್ ಕೊಡ್ರಿ.
ನಾ ಇರು ಕೊಡಲ್ಲ ಆಕಿಗೆ.
ಯಾಕ ಆಕಿ ಯಾಕೆ ಏನ್ ಮಾಡ್ಯಾಳ ನಿನಗೆ ಆಕಿ? ಆಕಿ ಏನ್ ಹೇಳ? ಮಂಗಳ ಏನ್ ಮಾಡ್ಯಾಳ?
ನಾ ಹೋಗಲ್ಲ ಯಪ್ಪ.
ಏ ನೀನ್ ಯಾಕೆ ಹೋಗುದಿಲ್ಲ ಅಂತ ಹೇಳಿ ನಂಗೆ.
ನಾ ಹೋಗಲ್ಲ.
ಬೈ ಎದ್ ಎದ್ ಕೊಡು, ಎದ್ ಸೀದಾ ಸೀದಾ ಕೊಡು, ಸೀದಾ ಕೊಡು, ಮಾತಾಡಿ ನಂಗೆ. ಯಾಕೆ ಹೋಗುದಿಲ್ಲ?
ಹೋಗ್ಲಿಕ್ಕೆ ಜಾಗ ಇಲ್ಲ.
ಹೋಗಾಕ ಜಾಗ ಇಲ್ಲ, ನಾ ಕೊಡಿಸ್ತೀನಿ ನಿನಗ, ಪುನರ್ಜನ್ಮ ಕೊಡಿಸ್ತೀನಿ, ಮುಂದಿನ ಒಂದು ಜನ್ಮ ಕೊಡಿಸ್ತೀನಿ. ಮತ್ತೊಂದು ಜನ್ಮದಾಗ ಹೋಗು, ಆರಾಮದಿಂದ ಹುಟ್ಟಿ ಬಾ, ಅಲ್ಲಿ ನಿನ್ನ ಆರಾಮದಿಂದ ಸಿಗ್ತದ. ಈಗ ದೆವ್ವಾಗಿ ಈಕಿ ಮೈಯೊಳಗೆ ಎಷ್ಟು ದಿವಸ ಇದ್ರೆ ಏನಾಗೋದು ನಿನಗೆ? ನೋಡಿ ವಿಚಾರ ಮಾಡಿ. ನಿನಗೊಂದು ಜನ್ಮ ಕೊಡಿಸ್ತೀನಿ, ಹೊಸ ಜನ್ಮ ಹುಟ್ಟಿ ಬಾ, ಯಾರ ಹೊಟ್ಟಿ ಒಳಗೆ ಒಬ್ಬರ ಮೈ ಅಲ್ಲಿ ಕಳಿಸಿದ್ರೆ ನೀ ಅಲ್ಲಿ ಹೋಗ್ತೀಯಾ? ಹೊಸ ಜನ್ಮ ಆಕತ್ ನಿಂದು, ಹುಟ್ಟಿ ಬರ್ತೀ, ದೇಹ ಇರ್ತದ ಅದಕ್ಕೆ. ಆದ್ರೆ ಇಲ್ಲಿ ನಿನಗೆ ದೇಹ ಇಲ್ಲ, ಸ್ವತಂತ್ರ ಇಲ್ಲ ಇಲ್ಲಿ, ಹೌದಾ? ನೀನು ನಿನಗೆ ಮತ್ತೊಮ್ಮೆ ಹುಟ್ಟಿ ಬರ್ಲಿಕ್ಕೆ ನಿನಗೆ ನಾನೀಗ ಮಂತ್ರ ಹೇಳಿ ನಿನ್ನ ಒಂದು ಒಳ್ಳೆ ಜಾಗದಾಗ ಒಳ್ಳೆ ಮನೆತನದೊಳಗೆ ಹುಟ್ಟಿ ಬರ್ಲಾಕ ನಾನು ಇವತ್ತು ನಿನ್ನ ಕಳಿಸ್ತೀನಿ. ಹೋಗು. ಇಷ್ಟು ದಿವಸ ಇದ್ದಿ, 10-15 ವರ್ಷದಿಂದ ಇದ್ದೀನಿ. ಈಗ ನಿನ್ನ ಪುನರ್ಜನ್ಮ ಆಗ್ಲಿ ಆಗ್ತದ, ಪುನರ್ಜನ್ಮಕ್ಕೆ ಹೋಗು. ಆರಾಮ್.
ಈಗ ಆಕಿ ತಗೊಂಡ್ ಹೋಗಿದ್ಲು.
ಅಕ್ಕಿಗೆ ತಗೊಂಡು ಹೋಗಾಕ್ ನಾ ಬಿಡೋದಿಲ್ಲಲ್ಲ, ನೀ ಏನ್ ಬೇಕಾದ್ ಮಾಡ್ತೀನಿ ನೀನು, ನಾನ್ ತಗೊಂಡ್ ಹೋಗ್ತೀನಿ ಅಂತ.
ಆಕಿಗೆ ಕಡ್ಡಿ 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 ಮಾಡಿಟ್ಟಿದ.
ಹಾ ಹೌದು, ಮಾಡಿಟ್ಟಿ.
ಅಂದ್ರು ಬಿ ಹಣ ಆಕಿ ದುನೇನೆ ಮಾಡಿದ ಆಕಿ.
ಹ್ಮ್ ಹ್ಮ್ ಬಾಳ ಹೌದು, ಮಣಿದಿಲ್ಲ.
ಆಕಿ ನನಗ್ ಮಣ್ಯಾಲ್ಗಳ. ಮಣ್ಯಾಲ್ಗಳ. ಮತ್ತ ಇಲ್ಲಿ ತಂದಳ, ಹುಡ್ಕ್ಯಾಡ್ಕೋತ ಬಂದಳ.
ಹಾ, ಇಲ್ಲಿ ಬಂದಾಳ. ಮತ್ತ ಇಲ್ಲಿಗೆ ಬಂದ್ರೆ ಕಡಿಮೆ ಇದು, ಇನ್ ಮುಂದೆ ಏನ್ ಕೆಲಸ ಇಲ್ಲ. ಇಲ್ಲಿ ಬಂದ್ರಿ ಅಂದ ಕಡಿದೆ, ಮತ್ತೆಲ್ಲೇ ಅವಕಾಶ ಇಲ್ಲ ಇಲ್ಲಿಂದ. ಏನು ನಿನ್ ಸೀದಾ ಏನದ, ನಿನ್ನ ಒಳ್ಳೆ ಮುಂದಿನ ಜಾಗ ಚಲೋ ಇರ್ತದ, ಅಲ್ಲಿ ಹೋಗು ಕಾಶಿಬಾಯಿ. 10-15 ವರ್ಷ ಸುಮ್ಮನೆ ಕೂತು ಇನ್ನೊಬ್ರಿಗೆ ತೊಂದರೆ ಕೊಡಕ್ಕೆ ಹೋಗಬೇಡ. ನಿನಗೊಂದು ಹೊಸ ಜೀವನ ಸಿಗ್ತದ, ಅಲ್ಲಿ ಹೋಗು ಹೋಗು. ನಾ ಹೇಳಿದಷ್ಟು ಕೇಳು, ನಿನಗೆ ಒಳ್ಳೇದಾಗ್ತದ. ನಿನಗೆ ಒಳ್ಳೇದಾಕ ನೀವು ಒಂದು ಸ್ವತಂತ್ರ ಒಂದು ಜೀವ ಇರ್ತದ. ಸುಮ್ಮನೆ ಯಾಕೆ ಇಲ್ಲಿ ಬಂದು ಆತ್ಮ ಆಗಿ ನೀನು ಕಾಡ್ತೀಯ ಸುಮ್ಮನೆ ಎಲ್ಲರಿಗೆ? ಆಕೆ ಸುಮ್ಮನೆ ಕಾಡ್ದೆಲ್ಲ ಈಗ. ಅದು ಒಳ್ಳೇದಲ್ಲ ನಿನಗೆ. ನೀನು ಆರಾಮ ಮುಂದಿನ ಜನ್ಮದಾಗ ಒಳ್ಳೇದಾಗಿರು. ನಾನು ಹೇಳ್ತೀನಿ ಈಗ, ನಾನು ಐದು ಐದು ಹೇಳ್ತಂದ ತಕ್ಷಣ ಇಲ್ಲಿಂದ ಜಾಗ ಖಾಲಿ ಮಾಡು. 1 2 3 4 5. ಬಿಡು ಜಾಗ ಬಿಡು. ಬಿಡು. ಈಗೇನಿಲ್ಲ, ನಾ ಬಿಡು. ಮತ್ತೆ ಈಗ ಮಂತ್ರ ಹಾಕಿ, ಮಂತ್ರದಾಕಿ ಇದನ್ನ ಹಾಕಿ ನಿಮ್ಮನ್ನ ಸುಟ್ಟು ಬಿಡ್ತೀನಿ ನೋಡಿ. ನಾನಂತೂ ಸುಟ್ಟು ಬಿಡ್ತೀನಿ. ಸುಟ್ಟು ಬಿಡೋದು ಸುಮ್ಮನೆ ಚಲೋನೋ ಏನು, ಮತ್ತೆ ಸುಮ್ಮನೆ ಮುಂದಿನ ಜನ್ಮಕ್ಕೆ ಹೋಗ್ತೇವೆ. ರೈಟ್ ಹೇಳು, ನಡಿ, ನೀ ಜಾಗ ಖಾಲಿ ಮಾಡು.
ಖಾಲಿ ಮಾಡು, ಖಾಲಿ ಮಾಡು, ಮಾಡು ಖಾಲಿ. ಹೋಗು, ಹೋಗು, ಹೋಗು. ಹೊರಗೋಗು, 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 ಹೊರಗೋಗು. ನಡಿ, ನಡಿ ಇಲ್ಲಿಂದ. ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡು, ಮಾಡು, ಮಾಡು. ಮಾಡು. ಹೋದಿ, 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 ಹೋಗು, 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 ಹೋಗು. ಕಾಶಿಬಾಯಿ, ಜಾಗ ಖಾಲಿ ಮಾಡು ಇಲ್ಲಿಂದ. ಜಾಗ ಖಾಲಿ ಮಾಡು, ಖಾಲಿ ಮಾಡು, ಖಾಲಿ ಮಾಡು. ಹಾಂ, ಜಾಗ ಖಾಲಿ ಮಾಡು. ಖಾಲಿ ಮಾಡು. ಹೋಗು, ಹೋಗು, ಆರಾಮದಿಂದ ಹೋಗು, ಹೋಗು, ಹೊರಗೆ ಹೋಗು, ಆರಾಮ. ನಿನ್ನ ಹೆಸರೇನವ?
ಹೆಸರು ಮಂಗಲ್ ರೀ.
ಹಾಂ?
ಮಂಗಲ್ ಅದ್ರಿ.
ಮಂಗಲ. ಕಾಶಿಬಾಯಿ ಅಂತ ಹೋದ್ಲ?
ಯಾಕಡೆ?
ಅಲ್ಲಿ ಅಲ್ಲಿ ಬರೋದಲ್ಲ, ಯಾರು ಮುಂದೆ ಬರೋದಿಲ್ಲ. ಹಾಂ, ಯಾರ ಕಡೆಯಿಂದ ಬರೋದಿಲ್ಲ, ಮುಗೀತ. ಕಾಶಿಬಾಯಿ ಇಲ್ಲಿಂದ ಹೋದ್ಲೀಗ. ಈಗ ಶಾಂತಪ್ಪಂದ ಏನು ಸುದ್ದಿ? ಕಾಶಿಬಾಯಿ ಜೋಡಿ ತೊಗೊಂಡು ಹೋಗ್ಬಿಟ್ಲೇನ ಅವನು? ಹಾಂ ಶಾಂತಪ್ಪ, ಈಗ ನೀ ಶಾಂತಪ್ಪ ಮಾತಾಡು ನನಗೆ. ಕಾಶಿಬಾಯಿ ಅಂತೂ ಹೋದ್ಲೀಗ, ಶಾಂತಪ್ಪ ಮಾತಾಡು, ಮಾತಾಡು ಶಾಂತಪ್ಪ. ಹ್ಞೂ ಹ್ಞೂ ಶಾಂತಪ್ಪ. ಹ್ಞೂ ನೋಡಿ, ಶಾಂತಪ್ಪ ಬಂದಾಗ ಹಿಂಗೆ ಮಾಡ್ತಾರೆ. ಆ ಪಕ್ಷ ಬಂದಾಗ ಕಾಶಿಬಾಯಿ ಅಂತೂ ಹೋದ್ಲೀಗ, ನೀವು ಒಬ್ಬನೇ ಉಳ್ದಿ ಈಗ ಶಾಂತಪ್ಪ. ಹೌದೇನು? ನೋಡು, ಅವನ ಆತ್ಮ ಬಂತಂದ್ರೆ ಹಂಗೆ. ಈಗ ಅವಂದು ಏನು ಇತ್ತು ಅದನ್ನು ತೋರಿಸ್ತಾರ ಈಗ. ಹಲ್ಲು ಹೆಂಗೆ ಹೊಡಿತಿದ್ನ, ಹೆಂಗೆ ಹಿಂಗೆ ಹಿಂಗೆ ಕಡಿತೇನ? ಹಾಂ ಹಾಂ ಹಾಂ. ಶಾಂತಪ್ಪ, ಯಾಕಪ್ಪ ಹಲ್ಲು ಕಡಿತಾ ಇದ್ದಿ ಶಾಂತಪ್ಪ? ಆತು, ನೀನು ಭಾಳ ದಿವಸದಿಂದ ಇದ್ದಿಲ್ಲಿ. ಕಾಶಿಬಾಯಿ ಅಂತೂ ಹೋದ್ಲೀಗ, ನಿನ್ನ ಜೋಡಿದಾರ ಅಂತೂ ಹೋದ್ಲೀಗ. ಈಗ ಶಾಂತಪ್ಪ, ನೀನು ಮುಂದಿನ ಜನ್ಮಕ್ಕೆ ಹೊಸ ಜನ್ಮ ತಗೊಂಡು ನೀನು ಹೊರಟೋಗು. ಏನು ನೀನು ಹೊರಟೋಗು, ನಿನ್ನ ಮುಂದೆ ಒಳ್ಳೆ ಜಾಗ ಸಿಗ್ತದ, ಒಳ್ಳೆ ಜನ್ಮ ಸಿಗ್ತದ. ಶಾಂತಪ್ಪ, ನಾನು 5 ಹೇಳ್ತೀನಿ, 5 ತನಕನೂ ನೀನು ಇಲ್ಲಿಂದ ಹೊರಟು ಹೋಗ್ಬೇಕು. 1, 2, ಮೂರು, ನಾಲ್ಕು, ಐದು. ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡು, ಖಾಲಿ ಮಾಡು, ಖಾಲಿ ಮಾಡು, ಖಾಲಿ ಮಾಡು. ಹೋಗು, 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 ಖಲಾಸ್, ಹೋಗು, ಹೋಗು. ಇಬ್ರು ಖಲಾಸ್ ಆದ್ರು ನೋಡಿ, ದೇಹದಿಂದ ಇಬ್ರು ಹೊರಗೆ ಹೋಗ್ಬಿಟ್ರು, ಆರಾಮಾಗ್ಬಿಟ್ರು. ಯಾಕಮ್ಮ ನಿದ್ದೆ ಬಂದಿತ್ತನು? ನಿದ್ದೆ ಬಂದಿತ್ತು?
ನಿದ್ದೆ ಬಂದಿತ್ತಲ್ರಪ್ಪ, ನಿದ್ದೆ ಬರ್ತಾರೆ.
ಹ?
ನಿದ್ದೆ ಬಂದಿಲ್ರಿ, ನಿದ್ದೆ ಬರ್ತಾರೆ.
ಈಗ ಪೂರಾ ಎಚ್ಚರದಿಲ್ಲ? ಹ, ಎಚ್ಚರದಿ. ಭಾರ ಆತ್, ಕಡಿಮೆ ಆತಲ್ಲ? ಎರಡು ದಿವ್ಸ ಭಾಳ ವಜ್ಜ ಐತೌದಲ್ಲ?
ಹೆಡಕ್ ವಜ್ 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 ಆತದ.
ಹಾ.